ಹಿಂದೂ ಧರ್ಮದಲ್ಲಿ ಆನೆಯನ್ನು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಆನೆ ಗಣೇಶನೊಂದಿಗೆ ಸಂಬಂಧ ಹೊಂದಿದೆ ಎಂದು ನಂಬಲಾಗಿದೆ. ಆನೆಯನ್ನು ಹಿಂದೂ ಧರ್ಮದಲ್ಲಿ ಶುಭ ಸಂಕೇತವಾಗಿಯೂ ಬಳಸಲಾಗುತ್ತದೆ. ಆದ್ದರಿಂದ ಕನಸಿನಲ್ಲಿ ನೀವು ಆನೆಯನ್ನು ಮತ್ತೆ ಮತ್ತೆ ನೋಡುವುದು ಶುಭವೋ ಅಶುಭವೋ, ಕನಸಿನ ವಿಜ್ಞಾನದ ಪ್ರಕಾರ ಅದರರ್ಥ ಏನಿರಬಹುದು ಎಂದು ನಾವೀಗ ತಿಳಿದುಕೊಳ್ಳೋಣ. ಕನಸಿನಲ್ಲಿ ಕಪ್ಪು ಆನೆಯನ್ನು ನೋಡುವುದರ ಅರ್ಥವೇನು? ಕನಸಿನ ವಿಜ್ಞಾನದ ಪ್ರಕಾರ ಒಬ್ಬ ವ್ಯಕ್ತಿ ಕನಸಿನಲ್ಲಿ ಕಪ್ಪು ಆನೆಯನ್ನು ನೋಡಿದರೆ ಅವನು ಸ್ವಲ್ಪ ಜಾಗರೂಕವಾಗಿರಬೇಕು. ಕನಸಿನಲ್ಲಿ ಕಪ್ಪು ಆನೆಯನ್ನು ನೋಡೋದು ಎಂದರೆ ಮುಂಬರುವ ಸಮಯದಲ್ಲಿ ನೀವು ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗಬಹುದು ಎಂದರ್ಥ. ಕನಸಿನಲ್ಲಿ ಬಿಳಿ ಆನೆಯನ್ನು ನೋಡುವುದರ ಅರ್ಥವೇನು? ಕನಸಿನ ವಿಜ್ಞಾನದ ಪ್ರಕಾರ ನೀವು ಕನಸಿನಲ್ಲಿ ಬಿಳಿ ಆನೆಯನ್ನು ನೋಡಿದರೆ ಅದು ತುಂಬ ಶುಭದ ಸಂಕೇತ ಎಂದರ್ಥ. ಈ ಕನಸು ನಿಮ್ಮ ಜೀವನದಲ್ಲಿ ಸಾಕಷ್ಟು ಸಂತೋಷವನ್ನು ತರುತ್ತದೆ. ಹಾಗೆಯೇ ಅಂತಹ ಕನಸು ಬಿದ್ದಾಗ ನೀವು ಸಾಧ್ಯವಾದಷ್ಟು ಬೇಗ ಕೆಲವು ಒಳ್ಳೆಯ ಸುದ್ದಿಗಳನ್ನು ಸಹ ಪಡೆಯಬಹುದು. ಕನಸಿನಲ್ಲಿ ಆನೆಗಳ ಹಿಂಡನ್ನು ನೋಡುವುದರ ಅರ್ಥವೇನು? ಒಬ್ಬ ವ್ಯಕ್ತಿ ಕನಸಿನಲ್ಲಿ ಆನೆಗಳ ಹಿಂಡನ್ನು ನೋಡಿದರೆ ನಿಮ್ಮ ಆರ್ಥಿಕ ಸ್ಥಿತಿ ಶೀಘ್ರದಲ್ಲೇ ಸುಧಾರಿಸಲಿದೆ ಎಂದರ್ಥ. ಅಂತಹ ಕನಸುಗಳು ಸಂಪತ್ತಿನ ಬೆಳವಣಿಗೆಯನ್ನು ಸಹ ಸೂಚಿಸುತ್ತದೆ. ಹಾಗಾಗಿ ಖುಷಿಪಡಿ. ನೀವು ಆನೆಯಿಂದ ಬೆನ್ನಟ್ಟಲ್ಪಟ್ಟಿದ್ದೀರಿ ಎಂದು ಕನಸು ಕಂಡರೆ ನೀವು ಜವಾಬ್ದಾರಿಗಳಿಂದ ಓಡಿ ಹೋಗುತ್ತಿದ್ದೀರಿ ಎಂದರ್ಥ. ನೀವು ನಿಭಾಯಿಸಲು ಸಾಧ್ಯವಿಲ್ಲ ಎಂದು ನೀವು ಭಾವಿಸುತ್ತೀರಿ. ಉದಾಹರಣೆಗೆ, ನಿಮ್ಮ ಸಾಮರ್ಥ್ಯಕ್ಕೆ ಮೀರಿದ ಕೆಲಸವನ್ನು ನಿಮಗೆ ವಹಿಸಿಕೊಟ್ಟಿರಬಹುದು. ಆದ್ದರಿಂದ ನೀವು ಓಡಿ ಹೋಗುವಂತೆ ನಿಮಗೆ ಭಾಸವಾಗುತ್ತದೆ. ನಿಮ್ಮ ಬಾಸ್ ಅಥವಾ ಬೇರೆಯವರನ್ನು ಮೆಚ್ಚಿಸಲು ನೀವು ಅಗಾಧವಾದ ಜವಾಬ್ದಾರಿಯನ್ನು ಬೇಡುವ, ಏನನ್ನಾದರೂ ಕೇಳುವ ಮೂಲಕ ಅನಗತ್ಯ ತೊಂದರೆಗೆ ಆಹ್ವಾನ ನೀಡಿರಬಹುದು ಎಂದರ್ಥ. ಮತ್ತು ಅದು ನಿಮ್ಮ ಕಪ್ ಟೀ ಅಲ್ಲ ಎಂದು ನೀವು ಅರಿತುಕೊಂಡಾಗ ನೀವು ಅತಿಯಾದ ಹೊರೆಯನ್ನು ಅನುಭವಿಸುತ್ತೀರಿ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದ.